ಬೆಳ್ಳಂಬೆಳಿಗ್ಗೆ ಇಂದು ಬೆಳ್ಳಂಬೆಳಿಗ್ಗೆ ಎಲ್ಲರ ಅಕೌಂಟಿಗೂ ನಾಲ್ಕು ಸಾವಿರ ಪ್ಲಸ್ ನಾಲ್ಕು ಸಾವಿರ ಎಂಟು ಸಾವಿರ ಜಮೆ ಆಗಿದೆ. ಒಟ್ಟು ಇಲ್ಲಿ ಎರಡೆರಡು ಸಾವಿರ ರೂಪಾಯಿ ಹಣ ಬರ್ತಾ ಇರುವಂಥದ್ದು ಎಲ್ಲರ ಅಕೌಂಟಿಗೂ. ಆಲ್ರೆಡಿ ಎಂಟು ಸಾವಿರ ಅಂತಂದರೆ ಎಂಬತ್ತು ಸಾವಿರ ಜನರ ಅಕೌಂಟಿಗೆ ಆಲ್ರೆಡಿ ಹಣ ಜಮೆ ಆಗಿದೆ. ಸರ್ಕಾರದ ಒಂದಿಷ್ಟು ಗುಡ್ ನ್ಯೂಸ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮೆಲ್ಲರಿಗೂ ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು, ಇಂದು ಹಣ ಜಮೆ ಆಯಿತು, ಅಂತೂ ಇಂತೂ ಹಣ ಎಲ್ಲರ ಅಕೌಂಟಿಗೆ ಬಂದಿದೆ. ಆ್ಯಂಡ್ ಕೆಲವರ ಅಕೌಂಟಿಗೆ ಬರದೇ ಇದ್ದವ್ರು ನಾನು ಕಮೆಂಟ್ ಮಾಡಿ ಇದು ಕಮೆಂಟ್ ಮಾಡಿ ತಿಳಿಸಿ ಯಾಕೆ ಹಣ ಬಂದಿಲ್ಲ, ಏನು ಕಾರಣ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಆ್ಯಂಡ್ ಇಪ್ಪತ್ತೇಳು ಜಿಲ್ಲೆಗೆ ಹಣ ಬಂದಿದೆ ಅಂದರೆ ಇಪ್ಪತ್ತೇಳು ಜಿಲ್ಲೆಗಳು ಯಾವ್ಯಾವ ಜಿಲ್ಲೆಗಳು? ಫಸ್ಟು ಇಲ್ಲಿ ಬಂದಿರುವಂಥದ್ದು ಉಡುಪಿ ಜಿಲ್ಲೆಗೆ, ಉಡುಪಿ ಜಿಲ್ಲೆಗೆ ಹಣ ಬಂದಿದೆ. ಆ್ಯಂಡ್ ಸೆಕೆಂಡ್ ಜಿಲ್ಲೆ ಬಂದುಬಿಟ್ಟು ಚಾಮರಾಜನಗರ, ಕೋಲಾರ, ಕೊಪ್ಪಳ, ಬಳ್ಳಾರಿ, ಬೀದರ್, ಚಿತ್ರದುರ್ಗ, ಮಂಡ್ಯ, ಮೈಸೂರು, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಅದಾದಮೇಲೆ ನಿಮಗೆ ಗದಗ, ರಾಯಚೂರು, ಬಳ್ಳಾರಿ, ಆ್ಯಂಡ್ ಅದಾದಮೇಲೆ ನಿಮಗೆ ಇಲ್ಲಿ ಶಿವಮೊಗ್ಗ, ಆ್ಯಂಡ್ ನಿಮಗೆ ದಾವಣಗೆರೆ, ಧಾರವಾಡ, ಹುಬ್ಬಳ್ಳಿ, ಆ್ಯಂಡ್ ನಿಮಗೆ ಅದಾದ ಮೇಲೆ ನಿಮಗೆ ಇಲ್ಲಿ ಬಾಗಲಕೋಟೆ, ಬೀದರ್, ಕೊಡಗು, ಕೊಪ್ಪಳ, ಆಲ್ಮೋಸ್ಟ್ ಈ ಎಲ್ಲ ಜಿಲ್ಲೆಗಳಿಗೂ, ಕರ್ನಾಟಕ ಇಪ್ಪತ್ತೇಳು ಜಿಲ್ಲೆ ಅಂತಂದರೆ ನಿಮ್ಗೆ ಅರ್ಥ ಆಗುತ್ತೆ, ಎಲ್ಲ ಜಿಲ್ಲೆಗಳಿಗೂ ಇಲ್ಲಿ ಸರ್ಕಾರದಿಂದ ಒಂದಿಷ್ಟು ಹಣ ಜಮೆ ಆಗಿದೆ. ಅಂತಂದರೆ ನಿಮಗೆ ಇಲ್ಲಿ ಎಂಬತ್ತು ಸಾವಿರ ಜ ಜನರಿಗೆ ಹಣ ಜಮೆ ಆಗಿದೆ. ಇದೊಂದು ಖುಷಿ ಪಡುವಂಥ ವಿಚಾರ, ಇದೊಂದು ಬೇಜಾರಾಗುವಂಥ ವಿಚಾರ ಅಲ್ಲ. ಎಂಬತ್ತು ಸಾವಿರ ಜನ ಅಂತಂದರೆ ಅದು ಸಣ್ಣ ವಿಚಾರ ಅಲ್ಲ. ಒಬ್ಬೊಬ್ಬರಿಗೆ ಎರಡೆರಡು ಸಾವಿರ ಅಂತಂದರೂ ಕೋಟಿಗಟ್ಟಲೆ ದುಡ್ಡಾಯಿತು. ಹಾಗಾಗಿ ನಿಮಗೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಡೆಫಿನೆಟಾಗಿ ಎಂಬತ್ತು ಸಾವಿರ ಜನರಿಗೆ, ಏಯ್ಟಿ ತೌಸಂಡ್ ಜನರಿಗೆ ಇಲ್ಲಿ ಹಣ ಆಲ್ರೆಡಿ ಜಮೆ ಆಗಿದೆ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಜನರಿಗೆ ಹಣ ಬಂದಿಲ್ಲ ಇಲ್ಲಿ. ಹಾಗಾಗಿ ಈಗ ಹಣ ಜಮೆ ಆಗಿರೋದ್ರಿಂದ ಒಂದು ಖುಷಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕೆಲವರಿಗೆ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ಬಂದುಬಿಟ್ಟೆ ನಿಮ್ಮ ಒಂದು E K Y C N C P I mapping ಮಾಡಿಲ್ಲದಿರೋದ್ರಿಂದ. ಹಾಗಾಗಿ ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಅದರಿಂದನೂ ಕೂಡ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಆಲ್ರೆಡಿ ಹಣ ಬರುತ್ತೆ. ಎಲ್ರಿಗೂ ಹಣ ಬರಲಿ ಅಂತ ನಾನು ಆಶಿಸ್ತಾ, ಎಲ್ಲರ ಅಕೌಂಟಿಗೆ ಹಣ ಬರಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಂಡು ಇಟ್ಕೊಂಡಿರಿ. ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಕಂಪ್ಲೀಟಾಗಿ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ನೀವು ಟೆನ್ಷನ್ ಮಾಡ್ಕೊಳ್ಳುವಂಥ, ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ. ನಿಮ್ಮೆಲ್ಲರ ಅಕೌಂಟಿಗೂ ನಿಮ್ಮೆಲ್ಲರ ಅಕೌಂಟಿಗೂ ನಿಮ್ಮ ಎಲ್ಲರ ಅಕೌಂಟಿಗೂ ಆಲ್ರೆಡಿ ಹಣ ಜಮೆ ಆಗುತ್ತೆ. ನಿಮ್ಮ ಎಲ್ಲರ ಅಕೌಂಟಿಗೆ ಹಣ ಜಮೆ ಆಗಬೇಕಾದ್ರೆ ನೀವು ಇಲ್ಲಿ ಒಂದು E K Y C N C P I ಮ್ಯಾಪಿಂಗನ್ನು ಮಾಡಬೇಕು. ಆ್ಯಂಡ್ ನಿಮ್ಗೆ ಡೆಫಿನೆಟಾಗಿ ನೀವು ಅದನ್ನು ಮಾಡಬೇಕಂತಂದರೆ ನೀವು ಅದನ್ನು ಕಂಪ್ಲೀಟಾಗಿ ಪ್ರೊಸೆಸನ್ನು ಮಾಡಬೇಕು. ನೀವು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಕಂಪ್ಲೀಟಾಗಿ ಪ್ರೊಸೆಸನ್ನು ಮಾಡಬೇಕು, ಕಂಪ್ಲೀಟಾಗಿ ಅದನ್ನು ಪೂರ್ಣಗೊಳಿಸ್ಬೇಕು ಆ ಕೆಲಸವನ್ನು. ಅದನ್ನು ಮಾಡದೆ ಮಾಡ್ತೀರಾ ಅಂತಂದರೆ ಕಂಪ್ಲೀಟಾಗಿ ಅದನ್ನು ಕಂಪ್ಲೀಟ್ ಮಾಡ್ತೀರಾ, E K Y C N C P I ಮ್ಯಾಪಿಂಗನ್ನು complete ಮಾಡ್ತೀರಾ ಅಂತಂದರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರುತ್ತಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಹಣ ಜಮೆ ಆಗಲಿ, ಎಲ್ಲರ ಅಕೌಂಟಿಗೆ ಹಣ ಬರಲಿ ಅಂತ ಹೇಳ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ.
ಸ್ನೇಹಿತರೆ, ಮತ್ತೆ
ಎಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಎಲ್ಲರೂ ಹಣವನ್ನು ಪಡ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ ಸ್ನೇಹಿತರೆ ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ ಸಿಗೋಣ ಸ್ನೇಹಿತರೆ. ಮತ್ತು ಇಲ್ಲಿ ತುಂಬ ಅಂದರೆ ತುಂಬ ಜನ ಫುಲ್ ಕನ್ಫ್ಯೂಸ್ ಆಗಿಬಿಟ್ಟಿದ್ದೀರಾ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗ್ಬೇಡಿ. ಡೆಫಿನೆಟಾಗಿ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ.
ಅಂದರೆ E K Y C it's a very very important ಅಂತಲೇ ಹೇಳ್ಬೋದು. ಇ ಕೆ ವೈ ಸಿ ನೀವಿಲ್ಲಿ ಈ ಒಂದು ಯೋಜನೆಯಲ್ಲಿ ಏನು ಪಿ ಎಮ್ ಕಿಸಾನ್ ಯೋಜನೆಯಲ್ಲಿ E K Y C it's a imp important ಅಂತಲೇ ಹೇಳ್ಬೋದು. ನೀವಿಲ್ಲಿ ಮಾಡಿಲ್ಲ ಅನ್ನುವಂಥದ್ದು ಅದು ಹೇಳಲಿಕ್ಕೆ ಇಲ್ಲ. ಯಾಕಪ್ಪ ಅಂತಂದರೆ ಈ ಒನ್ ಆಫ್ the best ಯೋಜನೆಯಲ್ಲಿ ಈ ಒಂದು ಯೋಜನೆಯೂ ಬರುತ್ತೆ. ನಿಮ್ಮದು ಏನು ಈ ಒಂದು ಯೋಜನೆ ಅಂತಂದರೆ ಆಲ್ಮೋಸ್ಟ್ ಇಲ್ಲಿ ನಿಮ್ಗೆ ಎಲ್ಲ ಯೋಜನೆಯ ಹಣನೂ ಕೂಡ ಇಲ್ಲಿ ನಿಮಗೆ ಜ ಜಮೆ ಆಗುತ್ತೆ. ಆ್ಯಂಡ್ ಇಲ್ಲಿ ಒನ್ ಆಫ್ the best ಯೋಜನೆಯಲ್ಲಿ ಈ ಒಂದು ಯೋಜನೆಯೂ ಹೌದು, ಯಾವುದು ನಮ್ಮ ಒಂದು ಪಿ ಎಮ್ ಕಿಸಾನ್ ಯೋಜನೆಯೂ ಹೌದು. ಮತ್ತು ನಮ್ಮ ಕರ್ನಾಟಕದ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಆಲ್ಮೋಸ್ಟ್ ಇಲ್ಲಿ ಈ ಒಂದು ಯೋಜನೆ ಹಣವನ್ನು ಆಲ್ಮೋ ಆಲ್ಮೋಸ್ಟ್ ಎಲ್ರಿಗೂ ಜಮೆ ಮಾಡಲಾಗಿದೆ. ಆದರೂ ಕೂಡ ಇಲ್ಲಿ ಕೆಲವರಿಗೆ ಹಣ ಬರ್ತಾ ಇಲ್ಲ. ಆ್ಯಂಡ್ ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಹಣ ಯಾಕೆ ಬಂದಿಲ್ಲ ಇದು ಮ್ಯಾಟ್ರ್. ತುಂಬ ಅಂದರೆ ತುಂಬ ಜನರಿಗೆ ಹಣ ಬರದೇ ಇರೋದಕ್ಕೆ ಕಾರಣ ಏನಪ್ಪ ಅಂತಂದರೆ ನಿಮ್ಮ ಒಂದು E K Y C and ನಿಮ್ಮ ಒಂದು ಫೋನ್ ನಂಬರ್. ಆ್ಯಂಡ್ ಕೆಲವರಿಗೆ ಅವರದ್ದು ಹಣ ಜಮೆ ಆಗಿಲ್ಲ, ಅದು ನನಗೆ ಗೊತ್ತಿದೆ. ನೀವು ಇ ಕೆ ವೈ ಸಿ ನಿಮ್ಮೊಂದು ಫೋನ್ ನಂಬರ್ನ ಕಂಪ್ಲೀಟಾಗಿ ಸರಿ ಮಾಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ನಿಮ್ಮೊಂದು ಇ ಕೆ ವೈ ಸಿಯನ್ನು ಸ್ವಲ್ಪ ಸರಿ ಮಾಡ್ಕೊಳ್ಳಿ, ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಮತ್ತು ಇ ಕೆ ವೈ ಸಿ ಆದಮೇಲೆ ನಿಮ್ಮ ಒಂದು phone number phone number it's a very very important. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಫೋನ್ ನಂಬರನ್ನ ನೀವು ಈ ಒಂದು ಯೋಜನೆಯಲ್ಲಿ ಪಡ್ಕೊಳ್ಳಿ. ಆ್ಯಂಡ್ ಈ ಒಂದು ಯೋಜನೆಯಲ್ಲಿ ಫೋನ್ ನಂಬರನ್ನ ಕಂಪ್ಲೀಟಾಗಿ ಲಿಂಕ್ ಮಾಡಿಸ್ಕೊಳ್ಳಿ. ಯಾಕಪ್ಪ ಅಂದ್ರೆ ನೀವು ಲಿಂಕ್ ಮಾಡಿಸ್ಕೊಂಡಿಲ್ಲ ಅಂತ ಅಂತಂದರೆ ನಿಮ್ಗೆ ಹಣ ಬರಲ್ಲ. ಆ್ಯಂಡ್ ಒಂದಿಷ್ಟು ಪ್ರಾಬ್ಲಮ್ಸ್ ಆಗುತ್ತೆ ಈ ಒಂದು ಪರ್ಟಿಕ್ಯುಲರ್ ಆಗಿರುವಂಥ ಒಂದು ಯೋಜನೆಯಲ್ಲಿ, ಸ್ಕೀಮಲ್ಲಿ. ನೀವು ಈ ಸ್ಕೀಮನ್ನು ಕಂಪ್ಲೀಟಾಗಿ ನಾನು ಚೆಕ್ ಮಾಡ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಈ ಒಂದು ವಿಡಿಯೋದಲ್ಲಿ ಇಲ್ಲಿ ನಿಮಗೆ ಈ ಒಂದು ಯೋಜನೆಯಲ್ಲಿ ಆಲ್ಮೋಸ್ಟ್ ಇಲ್ಲಿ ಆರು ಸಾವಿರ ಪ್ಲಸ್ ಬಿಡಿ ಒಂದು ನಾಲ್ಕು ಸಾವಿರ ರೂಪಾಯಿ ಹಣ ಅಂತೂ ಆಲ್ಮೋಸ್ಟ್ ನಿಮ್ಮೆಲ್ಲರ ಅಕೌಂಟಿಗೆ ಹಣ ಬರುತ್ತೆ. ಆ್ಯಂಡ್ ಇಲ್ಲಿ ಒನ್ ಆಫ್ the best ಯೋಜನೆ ಅಂತಲೇ ಹೇಳ್ಬೋದು. ಇದೊಂದು ಒನ್ ಆಫ್ the best ಯೋಜನೆ. ಆ್ಯಂಡ್ ಕರ್ನಾಟಕದಲ್ಲೇ ಆಲ್ಮೋಸ್ಟ್ ಇಲ್ಲಿ ಇಡೀ ಇಂಡಿಯಾದಲ್ಲೇ ಪಿ ಎಮ್ ಕಿಸಾನ್ ಯೋಜನೆ ರೀತಿಯಲ್ಲೇ ಇದು ನಮ್ಮ ಏನು ಪಿ ಎಮ್ ಕಿಸಾನ್ ಯೋಜನೆ ರೀತಿಯಲ್ಲೇ ನಮ್ಮ ನಮ್ಮ ಕರ್ನಾಟಕದಲ್ಲೂ ಕೂಡ ಪಿ ಎಮ್ ಕಿಸಾನ್ ಯೋಜನೆ ಹಣ ಅಂತಲೇ ಹೇಳ್ಬೋದು. ಇದು ನಮ್ಮ ಕೇಂದ್ರ ಸರ್ಕಾರದ್ದು, ಈ ಒಂದು ಕೇಂದ್ರ ಸರ್ಕಾರದ ಒಂದು ಮ ಏನು ಮೋದಿಯವರಿಂದ ಈ ಒಂದು ಯೋಜನೆ ಶುರುವಾಗಿದ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮ್ಮ ಈಗ ಕರೆಂಟಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಇಲ್ಲಿ ಈ ಒಂದು ಯೋಜನೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ ಇದ್ದಾರೆ ಅಂತಂದರೆ ಎಲ್ಲರೂ ಕೂಡ ಈ ಒಂದು ಯೋಜನೆಯಿಂದ ಎಲ್ಲರೂ ಕೂಡ ಈ ಒಂದು ಯೋಜನೆಯನ್ನು ನಡೆಸ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಅಂತೂ ಇಂತೂ ನಾಲ್ಕು ಸಾವಿರ ಹಣ ಜಮೆ ಆಯಿತು ಪಿ ಎಮ್ ಕಿಸಾನ್. ಅದಾದ ಮೇಲೆ ಇವಾಗ ನಾವು gruhalakshmi ಯೋಜನೆ ಬಗ್ಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಹೋಗೋಣ, ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ.
gruhalakshmi ಯೋಜನೆ ಹಣ ತುಂಬ ಅಂದರೆ ತುಂಬ ಜನರಿಗೆ ಆಲ್ರೆಡಿ ಹಣ ಬಂದಿಲ್ಲ. ನಾಲ್ಕು ಸಾವಿರ ಹಣ ಬಂತು, ನಾ ಐದು ಸಾವಿರ ಹಣ ಬಂತು, ಆರು ಸಾವಿರ ಹಣ ಬಂತು ಅಂತ ಕೆಲವರು ನಂಗೆ ಕಮೆಂಟ್ ಕೆಳಗಡೆ ಕಮೆಂಟ್ ಮಾಡ್ತಾರೆ. ಎಸ್, ಅಂಥವ್ರಿಗೆ ಕಂಗ್ರ್ಯಾಚುಲೇಷನ್. ಆ್ಯಂಡ್ ಇಲ್ಲಿ ಹಣ ಬರದೇ ಇದ್ದವ್ರಿಗೆ ಏನು ಮಾಡಬೇಕು? ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ, ದಯವಿಟ್ಟು ಜಾಸ್ತಿ ಟೈಮ್ ಇಲ್ಲ, ದಯವಿಟ್ಟು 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 N C P I mapping ಮಾಡ್ಕೊಳ್ಳಿ. N C P I mapping it's a very very important. N C P I ಮ್ಯಾಪಿಂಗನ್ನು ಡೆಫಿನೆಟಾಗಿ ಮಾಡ್ಕೊಳ್ಳಿ. N C P I mapping ಆಗಿಲ್ಲ ಅಂತಂದರೆ ನಿಮಗೆ ಇಲ್ಲಿ ನಿಮ್ಗೆ ಹಣನೇ ಬರಲ್ಲ. ನಿಮ್ಗೆ ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ N C P I mapping it's a very very important. ನೀವು N C P I mapping ಮಾಡಿಲ್ಲ ಅಂತಂದರೆ, ನಾನು ಮತ್ತೊಮ್ಮೆ ಹೇಳ್ತಾ ಇರುವಂಥದ್ದು ಇದು, N C P I mapping ಮಾಡಿಲ್ಲ ಅಂತಂದರೆ ವೇಸ್ಟ್, ನಿಮಗೆ ಹಣನೇ ಬರಲ್ಲ. ನಿಮ್ಗೆ N C P I mapping it's a very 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 important. N C P I mapping ಎಲ್ಲರೂ ಕೂಡ ಮಾಡಲೇಬೇಕಾಗ್ತದೆ. ಎನ್ ಸಿ ಪಿ ಐ ಮ್ಯಾಪಿಂಗ್ ನೀವು ಒಂದು ವೇಳೆ N C P I mapping ಮಾಡಿಲ್ಲ ಅಂತ ಇದ್ದರೆ ನಿಮಗೆ ಇಲ್ಲಿ ಆಲ್ಮೋಸ್ಟ್ ಸರ್ಕಾರದಿಂದ ಹಣ ಬರುವಂಥದ್ದು ನಿಂತು ಹೋಗುತ್ತೆ. ಇದು ನೆ ಈಗ ಮೇಯ್ನಾಗಿ ಬರ್ತಾ ಇರುವಂಥ ಹೊಸ ಮಾಹಿತಿ. ಆ್ಯಂಡ್ ಇಲ್ಲಿ ನೀವೆಲ್ಲರೂ ಕೂಡ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರು ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ದಯವಿಟ್ಟು ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಕಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಡೆಫಿನೆಟಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟಾಟಾ ಬಾಯ್ ಸ್ನೇಹಿತರೆ ಅಂತ ಹೇಳ್ತಾ ಸಿಗೋಣ.